Audio Jungle.
ಸರ್ಕಾರಿ ಆಸ್ಪತ್ರೆ ಎಲ್ಲ ವೈದ್ಯರು ಒಂದೊಂದು ನರ್ಸಿಂಗ್ ಹೋಂ ಮಾಡಿಕೊಳ್ಳಿ, ನಿಮ್ಮ ಸಂಬಳದ ಹಣವನ್ನು ರೋಗಿಗಳ ಖಾತೆಗೆ ಹತ್ತತ್ತು ಸಾವಿರ ರು ಹಾಕೋಣ, ಎಲ್ಲ ಸರ್ಕಾರಿ ಆಸ್ಪತ್ರೆಯನ್ನು ಖಾಸಗೀಕರಣ ಮಾಡಿ ಬಿಡೋಣ ಎಂದು ಶಾಸಕ ಕೆಎಂ ಶಿವಲಿಂಗೇಗೌಡ ಬೇಸರದಲ್ಲಿ ಮಾತನಾಡಿದರು. ಇದನ್ನು ಸರಿಪಡಿಸಿಕೊಳ್ಳಲು ಸಂಸದರಾದ ಶ್ರೇಯಸ್ ಎಂ ಪಟೇಲ್ ವೈದ್ಯರಿಗೆ ಸಲಹೆ ನೀಡಿದರು.
ನಗರದ ಜಿಲ್ಲಾ ಪಂಚಾಯತ್ ಹೊಯ್ಸಳ ಸಭಾಂಗಣದಲ್ಲಿ ಸಂಸದ ಶ್ರೇಯಸ್ ಎಂ ಪಟೇಲ್ ಅಧ್ಯಕ್ಷತೆಯಲ್ಲಿ ಮಂಗಳವಾರ ನಡೆದ ತ್ರೈಮಾಸಿಕ ಜಿಲ್ಲಾ ಅಭಿವೃದ್ಧಿ ಸಮನ್ವಯ ಮತ್ತು ಉಸ್ತುವಾರಿ ಸಮಿತಿ ಸಭೆಯಲ್ಲಿ ಮಾತನಾಡಿದ ಶಾಸಕ ಕೆಎಂ ಶಿವಲಿಂಗೇಗೌಡರು, ಸರ್ಕಾರಿ ಆಸ್ಪತ್ರೆಯ ವೈದ್ಯರು ಸರಿಯಾಗಿ ಕರ್ತವ್ಯ ನಿರ್ವಹಿಸದೆ ಬಡ ರೋಗಿಗಳು ಖಾಸಗಿ ಆಸ್ಪತ್ರೆಗೆ ಹೋಗುವ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಖಾಸಗಿ ಆಸ್ಪತ್ರೆಗಳ ಜೊತೆ ಸರ್ಕಾರಿ ವೈದ್ಯರು ಶಾಮೀಲಾಗಿರುವುದಾಗಿ ದೂರಿದರು. ಡಿಎಚ್ಒ ಅವರು ತಾಲೂಕು ಕೇಂದ್ರಕ್ಕೆ ಭೇಟಿ ನೀಡಿ ಪರಿಶೀಲಿಸುವಂತೆ ಅವರು ಒತ್ತಾಯಿಸಿದ್ದಾರೆ. ನೀವು ಸರಿಯಾಗಿ ಕರ್ತವ್ಯ ನಿರ್ವಹಿಸದ ಕಾರಣಕ್ಕೆ ಜನ ಖಾಸಗಿ ಆಸ್ಪತ್ರೆಗಳಿಗೆ ಹೋಗಿ ಸಾಲ ಮಾಡುವಂತಾಗಿದೆ ಎಂದು ಶಿವಲಿಂಗೇಗೌಡ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು. ಸರ್ಕಾರಿ ವೈದ್ಯರು ಇಪ್ಪತ್ನಾಲ್ಕು ಗಂಟೆಯೂ ಕರ್ತವ್ಯ ನಿರ್ವಹಿಸಬೇಕು. ಅದಕ್ಕಾಗಿ ಅಗತ್ಯವಿರುವ ಎಲ್ಲ ವ್ಯವಸ್ಥೆಯನ್ನು ಕಲ್ಪಿಸಲು ನಾವು ಸಿದ್ಧರಾಗಿರುವುದಾಗಿ ಅವರು ತಿಳಿಸಿದರು. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉತ್ತಮ ಸೇವೆ ದೊರೆಯದ ಕಾರಣ ಬಡವರು ಖಾಸಗಿ ಆಸ್ಪತ್ರೆಗಳ ದುಬಾರಿ ಶುಲ್ಕ ತೆರಲು ಸಾಲ ಮಾಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ಅವರು ಕಳವಳ ವ್ಯಕ್ತಪಡಿಸಿದರು. ಸರ್ಕಾರಿ ಆಸ್ಪತ್ರೆ ಎಲ್ಲ ವೈದ್ಯರು ಖಾಸಗಿ ನರ್ಸಿಂಗ್ ಹೋಂ ಮಾಡಿಕೊಳ್ಳಿ, ಹಣ ಇರುವವರು ಖಾಸಗಿ ಆಸ್ಪತ್ರೆಗೆ ಬರುತ್ತಾರೆ, ಇಲ್ಲದವರು ಸಾಯುತ್ತಾರೆ. ಎಲ್ಲ ಸರ್ಕಾರಿ ಆಸ್ಪತ್ರೆಯನ್ನು ಖಾಸಗೀಕರಣ ಮಾಡಿ ಬಿಡೋಣ, ವೈದ್ಯರಿಗೆ ಕೊಡುವ ಸಂಬಳವನ್ನು ಎಲ್ಲರ ಖಾತೆಗೆ ಹತ್ತತ್ತು ಸಾವಿರ ಖಾತೆಗೆ ಹಾಕೋಣ ಎಂದು ಬೇಸರದಲ್ಲಿ ಮಾತನಾಡಿದರು. ನಾವು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಎಚ್ಚರದಿಂದ ಇರುವುದರಿಂದ ನಮಗೆ ಎಲ್ಲ ಗೊತ್ತಾಗುತ್ತದೆ. ಯಾರಾದರೂ ಹೆರಿಗೆ ವಿಚಾರ ಬಂದಾಗ ವೈದ್ಯರು ಬಂದು ಚಿಕಿತ್ಸೆ ನೋಡಿಕೊಂಡು ಹೋಗುವ ಅಭ್ಯಾಸ ಮಾಡಿಕೊಳ್ಳಿ ಎಂದು ಸರ್ಕಾರಿ ವೈದ್ಯರಿಗೆ ಸಲಹೆ ನೀಡಿದರು. ಈ ಬಗ್ಗೆ ತಕ್ಷಣ ಕ್ರಮ ಕೈಗೊಳ್ಳುವಂತೆ ಅವರು ಒತ್ತಾಯಿಸಿದರು. ಇದಕ್ಕೆ ಪ್ರತಿಕ್ರಿಯಿಸಿದ ಜಿಲ್ಲಾಧಿಕಾರಿಗಳು, ಹಾಸನದಲ್ಲೂ ಇದೇ ರೀತಿಯ ವ್ಯವಸ್ಥೆ ಇದೆ ಎಂಬ ಆರೋಪ ಕೇಳಿಬಂದಿದೆ. ಇಮ್ಸ್ ವೈದ್ಯರು ಬೆಳಿಗ್ಗೆ ಬಂದು ಹಾಜರಾತಿ ಹಾಕಿಯೇ ಹೊರಗೆ ಹೋಗುತ್ತಿದ್ದಾರೆ ಎಂಬ ದೂರುಗಳಿವೆ. ಇದು ಮುಂದುವರೆದರೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಅವರು ಎಚ್ಚರಿಕೆ ನೀಡಿದರು. ಸರ್ಕಾರಿ ವೈದ್ಯರು ಮತ್ತು ಸಿಬ್ಬಂದಿ ಕರ್ತವ್ಯಕ್ಕೆ ಗೈರು ಹಾಜರಾಗಿರುವುದು ಅಥವಾ ಖಾಸಗಿ ಆಸ್ಪತ್ರೆಯೊಂದಿಗೆ ಶಾಮೀಲಾಗುವುದು ಕಂಡುಬಂದರೆ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಎಂದು ಡಿಸಿ ಸ್ಪಷ್ಟಪಡಿಸಿದರು. ಈ ವಿಷಯಕ್ಕೆ ಧ್ವನಿಗೂಡಿಸಿದ ಸಂಸದ ಶ್ರೇಯಸ್ ಪಟೇಲ್, ಬಡವರು ಹೆಚ್ಚಾಗಿ ಬರುವ ಸರ್ಕಾರಿ ಆಸ್ಪತ್ರೆಗಳಲ್ಲಿ ವೈದ್ಯರು ಸರಿಯಾಗಿ ಕರ್ತವ್ಯ ನಿರ್ವಹಿಸದಿದ್ದಲ್ಲಿ ಸೂಕ್ತ ಕ್ರಮ ತೆಗೆದುಕೊಳ್ಳುವಂತೆ ಜಿಲ್ಲಾಧಿಕಾರಿಗಳಿಗೆ ಸೂಚಿಸಿದರು. ಸರ್ಕಾರಿ ಆಸ್ಪತ್ರೆಗಳಲ್ಲಿನ ಲೋಪದೋಷಗಳನ್ನು ಸರಿಪಡಿಸಿ ರೋಗಿಗಳಿಗೆ ಉತ್ತಮ ಚಿಕಿತ್ಸೆ ದೊರೆಯುವಂತೆ ನೋಡಿಕೊಳ್ಳಲು ಅವರು ಅಧಿಕಾರಿಗಳಿಗೆ ಸೂಚಿಸಿದರು. ಮಂಗಳವಾರದಂದು ನಡೆದ ತ್ರೈಮಾಸಿಕ ಜಿಲ್ಲಾ ಅಭಿವೃದ್ಧಿ ಸಮನ್ವಯ ಮತ್ತು ಉಸ್ತುವಾರಿ ಸಮಿತಿ ಸಭೆಯಲ್ಲಿ ಶಾಸಕ ಕೆಎಂ ಶಿವಲಿಂಗೇಗೌಡರು ಹಾಜರು ಬಿಟ್ಟರೆ ಉಳಿದ ಯಾವ ಶಾಸಕರು ಮಧ್ಯಾಹ್ನವಾದರೂ ಯಾರೂ ಭಾಗವಹಿಸಿರಲಿಲ್ಲ.
ಅವ್ರೇನು ಹಣ ಹೋಗಿದಾರ? ಅದು ವೃತ್ತಿ ಅಲ್ವಾ ಡಾಕ್ಟರ್ ವೃತ್ತಿ? ಯಾಕೆ ಎಂ ಬಿ ಬಿ ಎಸ್ ಓದ್ಕೊಂಡ್ರು?
ಅರ್ಜೆಂಟ್ ಅಂದ್ರೆ ಅದನ್ನ ಮಾಡೋದಿಲ್ಲ. ಒಂಚೂರು ಎಂತಂದ್ರೆ ಬ್ಯಾಂಡೇಜ್ ಹಾಕ್ಬಿಟ್ಟು ತಗೊಂಡು ಹೋಗ್ಬಿಡಿ, ತಗೊಂಡು ಹೋಗ್ಬಿಡಿ, ತಗೊಂಡು ಹೋಗ್ಬಿಡಿ ಅಂತ ಕಳಿಸ್ಬಿಡ್ತಾರೆ. ಇಲ್ಲಿ ಬಂದಾನೇನು ಬ್ರಹ್ಮ ದೇವಲೋಕದಿಂದ ಇಳಿದು ಬಂದ.
ಸಣ್ಣ ಪುಟ್ಟ ಸಣ್ಣ ಪುಟ್ಟ ಇನ್ಫೆಕ್ಷನ್ಗೂ ಹಾಸನ ಕಳಿಸ್ತಾರೆ ಸರ್.
ಇವನು ಅದೇ ಡಾಕ್ಟ್ರು,
ಸಣ್ಣ ಪುಟ್ಟ ಸಣ್ಣ ಫ್ರಾಕ್ಚರ್.
ಇವನು ಅದೇ ಡಾಕ್ಟ್ರ್ ರೀ. ಹಾ, ಇವನು ಅದೇ ಡಾಕ್ಟ್ರು. ಅದ ಅಲ್ಲಿ ಬ ಇರೋ ಡಾಕ್ಟ್ರ್ ಇಲ್ಲಿರೋರು. ಅಲ್ಲೇ ಟ್ರೀಟ್ಮೆಂಟ್ ಮಾಡ್ಬಿಟ್ಟು ಅಲ್ಲೇ ಅಡ್ಮಿಟ್ ಮಾಡ್ಕೊಂಡ್ರೆ ಏನಾಗ್ಬಿಡುತ್ತೆ? ಅವ್ನು ಬೆಳಿಗ್ಗೆ ಅಂತಾರು ಬಂದು ನೋಡ್ಬೇಕಲ್ಲ ಮನುಷ್ಯ. ರಾತ್ರೆಲ್ಲ ಬಂದು ಏನು ಪ್ರಿಲಿಮಿನರಿ ಕೊಡ್ಬೇಕದು ಕೊಟ್ಟು ಪ್ರಾಥಮಿಕವಾಗಿ ಇಲ್ಲರೇ ಈಗ ತಪ್ಪಿ ಹೋಯ್ತೆ ಪದ್ಧತಿ.
ಇಲ್ಲ, ಅಲ್ಲಿ ಮಾಡ್ತಾ ಇದ್ದಾರೆ ಸರ್. ಅರಸೀಕೆರೆನಲ್ಲಿ ಡಾಕ್ಟರ್ ಇದ್ದಾರೆ, ಮಾಡ್ತಾ ಇದ್ದಾರೆ.
ಇವ್ರೆ ಹೋಗಿ ಹೇಳ್ಬೇಕು ಅವ್ರಿಗೆ, ನೀವೇ ಮನುಷ್ಯರ ಡಾಕ್ಟ್ರ ಎಂತವ್ರು ನೀವು ಅಂತ. ಅಷ್ಟೊತ್ತಲ್ಲಿ ನಮಗೆ ಫೋನ್ ಮಾಡ್ತಾರೆ. ಹಾ, ಏನ್ ಮಾಡ್ಬೇಕು ನಾವಲ್ಲಿ?
ಹೇಳ್ತೀವಿ ಸರ್.
ನಿಮ್ದು ನಿಮ್ದು ಇದಿರ್ಬೇಕು.
ಮತ್ತೆ ಮಾಡಿಸ್ತೀವಿ ಸರ್, ಮಾಡ್ತೀವಿ.
ಸ್ಟ್ರಿಕ್ಟ್ ಆಗಿ ಇ ಸಿ ಜಿ ಪ್ರತಿಯೊಂದು ಮಾಡ್ಲೇಬೇಕಂತ. ಅದು ಮಾಡೋದು ಯಾರು? ಇ ಸಿ ಜಿ ಮಾಡೋದು ಯಾರು?
ಮತ್ತೆ ಮೆಡಿಕಲ್ ಆಫೀಸರ್ ಮೀಟಿಂಗ್ ಕರೆದು ಸ್ಟ್ರಿಕ್ಟಾಗಿ ಏನೇನು ಡಿಸ್ಕಷನ್ ಆಯ್ತು ಅವ್ರಿಗೆಲ್ಲ ಸ್ಟ್ರಿಕ್ಟಾಗಿ ಹೇಳ್ತೀವಿ ಸರ್.
ಅಲ್ಲ, ಇ ಸಿ ಜಿ ಮಾಡೋದು ಯಾರು?
ಈಗ ನಾನು ವಿಸಿಟ್ ಮಾಡ್ತೀನಿ.
ಇ ಸಿ ಜಿ ಮಾಡೋದು ಸ್ಟಾಫ್ ನರ್ಸ್ ತಾನೆ?
ಸ್ಟಾಫ್ ನರ್ಸ್ ಮಾಡ್ತಾರೆ, ಡಾಕ್ಟರ್ನು ಮಾಡ್ಬೋದು ಸರ್.
ಹಾ, ಅಲ್ಲ, ಹೇಳಿ, ಸ್ಟಾಫ್ ನರ್ಸ್ ಇರ್ತಾರೆ, ಅವ್ರು ಮಾಡಕ್ಕೆ ಅವ್ರಿಗೆ.
ಸ್ಟಾಫ್ ನರ್ಸ್ ಮಾಡ್ತಾರೆ ಇಲ್ಲ, ಮಾಡಲೇಬೇಕು ಸರ್.
ಈಗ ಅಲ್ಲಿ ಮೈನರ್ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತಂದ್ರೆ ಅವ್ರು ರೆಫರ್ ಮಾಡ್ಬೋದಲ್ಲ, ಜಯದೇವಾದ್ರು ಹಾಸನಕ್ಕೋ ಎಲ್ಲಾದ್ರೂ.
ಸಿಂಪ್ಟಮ್ಸ್ ಗೊತ್ತಾಗುತ್ತಲ್ಲ ಸರ್, ಅವ್ರು ಮಾಡಲೇಬೇಕು. ಹೌದು
ಅವ್ರು ಬದುಕೊಳ್ಳೋರು ಬದುಕೋತಾರೆ, ಅವ್ರು ಖರ್ಚಾದ್ರೂ ಮಾಡ್ಕೊಳ್ಳಿ.
ಹೌದು ಸರ್.
ಇ ಸಿ ಜಿ ಮಾತ್ರ ಎಲ್ಲಾ ಕಡೆ ಕಂಪ್ಲೇಂಟ್ಸ್ ಇದೆ.
ಮಾಡಿಸಿ ಸರ್.
ಕಡ್ಡಾಯವಾಗಿ ಇ ಸಿ ಜಿ ಮಾಡ್ಲೇಬೇಕು.
ಸರಿ ಸರ್.
ನಾವು ಒಂದು ಇ ಸಿ ಜಿ ಮಿಷಿನ್ ಎಲ್ಲ ಕೆಟ್ಟೋಗಿದೆ ಅಂತಂದ್ರೆ ನೀವು ಜವಾಬ್ದಾರ. ನಾವು ಹಾಸ್ಪಿಟಲ್ಸ್ ಹೋದಾಗ ನೋಡ್ತೀವಿ, ಇ ಸಿ ಜಿ ಮಿಷಿನ್ ಕೆಟ್ಟೋಗಿದೆ ಅಂತ ಅವ್ರು ಯಾರು ಹೇಳಿದ್ರೆ ನಾವು ನಿಮ್ಗೆ ಸುಮ್ಮನೆ ಬಿಡೋಲ್ಲ.
ಇಲ್ಲ, ಎಲ್ಲ ಕಡೆ ಇದೆ ಸರ್.
ಇದೆ, ಕೆಟ್ಟೋಗಿದೆ ಅಂತ ಸುಮ್ಮನೆ ನೆಪ ಹೇಳ್ತಾರೆ.
ಇಲ್ಲ, ಅಲ್ಲಿ ಅದು ರೆಡಿ ಮಾಡಿಸ್ಕೊಬೋದು ಸರ್. ಕೆಟ್ಟೋಗಿದ್ರು ಅಂತ ಮೇಜರ್ ಏನು ಬರಲ್ಲ ಅದು. ಎ ಕೆನಲ್ಲಿ ರೆಡಿ.
ಅದು ಇವತ್ತೊಂದು ಸುತ್ತಲೇ ಹಾಕ್ಬೇಕು, ಸೆಪರೇಟ್ ಇದು ಎಕ್ಸ್ಕ್ಲೂಸಿವ್ ಆಗಿ ಇ ಸಿ ಜಿ ಮೆಷಿನ್ಸ್.
ಆಯ್ತು, Okay sir.
ಒಂದು.
ಜಿಲ್ಲಾ ಪಂಚಾಯತ್ ಸಭೆಯಲ್ಲಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಬಿಆರ್ ಪೂರ್ಣಿಮಾ ಸೇರಿದಂತೆ ಇತರ ಇಲಾಖೆ ಅಧಿಕಾರಿಗಳು ಸಭೆಯಲ್ಲಿ ಉಪಸ್ಥಿತರಿದ್ದರು. Srinivas, T V forty six Malenadu news, Hassan.